ವೆಜಿಟೇಬಲ್ ಸ್ಯಾಲಡ್ನ ಡಿಫ್ರೆಂಟಾಗಿ ಮಾಡೋಣ ಅಂತ. ವೆಯ್ಟ್ ಲಾಸ್ ಜರ್ನಿಲಿರೋರಿಗೆ ಕಾಳು ಮತ್ತು ಇದು ಕಡಲೆಕಾಳು ಹಾಗೆ ಬೇಬಿ ಕಾರ್ನ್ ಕೂಡ ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಪ್ಲೇಟೆಲ್ಲ ಕಲರ್ಫುಲ್ ಕಲರ್ಫುಲ್ ಥರ ಅನಿಸ್ತಿದೆ. ಸೊ ಇಷ್ಟು ಚಿಕ್ಕ ಚಿಕ್ಕದಾಗಿ ನೀ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪನ್ನೀರ್ ಇವಾಗ ನೀಟಾಗಿ ಎಲ್ಲ ಫ್ರೈ ಆಗಿದೆ. ಇದು ಥರ ವೈಟ್ ಸಾಸ್ ಥರ ಮಾಡ್ಕೊಂಡಿದ್ವಲ್ಲ, taste ಮಾಡ್ತಿದ್ದೀನಿ. ಸೀರಿಯಸ್ಲಿ ಚೆನ್ನಾಗಿದೆ, ನೀವು ಟ್ರೈ ಮಾಡಿ. Hi, welcome back. ಇವತ್ತಿನ ವಿಡಿಯೋ ಏನು ಅಂತಂದರೆ ಟೇಸ್ಟಿಯಾಗಿ ವೆಜಿಟೇಬಲ್ ಸ್ಯಾಲಡ್ನ ಡಿಫ್ರೆಂಟಾಗಿ ಮಾಡೋಣ ಅಂತ. ಸೊ ಅದು ಯಾವ ಥರ ಇರುತ್ತೆ ಅಂತ ನಿಮಗೂ ತೋರಿಸ್ಕೊಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಇದು ಕಾಲೇಜ್ ಸ್ಟೂಡೆಂಟ್ಸ್ಗೆ, ವರ್ಕಿಂಗ್ ಇರೋರಿಗೆ, ವೆಯ್ಟ್ ಲಾಸ್ ಜರ್ನಿಲಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವ ಥರ ಮಾಡೋದು ಅಂತ ನಿಮಗೂ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. Vegetable salad ಮಾಡೋಕ್ಕೆ ನೀವು ಯಾವುದಾದ್ರೂ ವೆಜಿಟೇಬಲ್ ತೊಗೋಬೋದು. ನಾನಿಲ್ಲಿ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಕ್ಯಾಬೇಜ್ ಎಲೆಕೋಸನ್ನ ತೊಗೊಂಡಿದ್ದೀನಿ, ಒಂದು ಟೊಮ್ಯಾಟೊ, ಹಾಗೆ ಒಂದು ನೀರು ಸೌತೆಕಾಯಿ, ಹಾಗೆ ಒಂದು ಈರುಳ್ಳಿ. ಸೊಪ್ಪಲ್ಲಿ ಕೊತ್ತಂಬರಿ ಮತ್ತು ಪುದೀನನ ಯೂಸ್ ಮಾಡಿ ಮಾಡ್ತೀನಿ. ಹಾಗೆ ಇಲ್ಲಿ ಕಾಳನ್ನ ಕೂಡ ಆಲ್ರೆಡಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನ. ಇದು ಹೆಸ್ರು ಕಾಳು ಮತ್ತು ಇದು ಕಡಲೆಕಾಳು ಹಾಗೆ ಬೇಬಿ ಕಾರ್ನ್ ಕೂಡ ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ವೆಜಿಟೇಬಲ್ಸ್ನ ಚಾಪ್ ಮಾಡ್ಕೊತೀನಿ ಚಿಕ್ಕದಾಗಿ. ನೀವು ಯಾವ ಶೇಪಲ್ಲಾದರೂ ಕೂಡ ವೆಜಿಟೇಬಲ್ನ ಚಾಪ್ ಮಾಡ್ಕೋಬೋದು. ಇವಾಗ ವೆಜ್ಜಸ್ನೆಲ್ಲ ನೀಟಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಫುಲ್ ಕಲರ್ಫುಲ್ ಥರ ಎಲ್ಲ ಕಾಣಿಸ್ತಿದೆ, ನೋಡೋಕ್ಕೆ ಖುಷಿ ಅನಿಸ್ತಿದೆ. ಒಂಥರ ಪ್ಲೇಟೆಲ್ಲ ಕಲರ್ಫುಲ್ ಕಲರ್ಫುಲ್ ಥರ ಅನಿಸ್ತಿದೆ. ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ನೀವು ಕಟ್ ಮಾಡ್ಕೋಬೋದು. ನೀವು ಸರ್ಕಲ್ ಆದರೂ ಕಟ್ ಮಾಡ್ಕೊಳ್ಳಿ. ಇವಾಗ ಒಂದು ಸ್ವಲ್ಪ ಕ್ರೀಮಿ ಥರ taste ಬರಲಿ ಅಂತ ಇವಾಗ ಒಂದು ರೆಸಿಪಿನ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು, ಯಾವ ಥರ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ತೋರಿಸ್ತೀನಿ. ಒಂದು ಕಪ್ ಮಖಾನ ಯೂಸ್ ಮಾಡಿದ್ದೀನಿ. ನಿಮ್ಮದು ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಜನ ಇದ್ದೀರಾ ಅದ್ರ ತಕ್ಕಂಗೆ ಹಾಕಿ. ಸೊ ಅದಾದಮೇಲೆ ಸ್ವಲ್ಪ ಆಲ್ಮಂಡ್ ಬಾದಾಮಿನ ಯೂಸ್ ಮಾಡ್ಕೊತಿದ್ದೀನಿ.
ಅದಾದಮೇಲೆ ಟೂ ಟೇಬಲ್ ಸ್ಪೂನು ಪಂಪ್ಕಿನ್ ಸೀಡನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಏಳರಿಂದ ಎಂಟು ಕ್ಯೂಬ್ಸು ಪನ್ನೀರನ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ನೀವು ಪನ್ನೀರನ್ನ ಎಷ್ಟು ಹಾಕೋತೀರೋ ಅಷ್ಟು ಅದು ಕ್ರೀಮಿ ಕ್ರೀಮಿಯಾಗಿ ಬರುತ್ತೆ. ನೆಕ್ಸ್ಟು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಲ್ಟನ್ನ ಯೂಸ್ ಮಾಡ್ಕೊಳ್ಳಿ. ಆದಮೇಲೆ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊತಿದ್ದೀನಿ. ನಿಮ್ಮ ಹತ್ರ ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂತಂದರೆ you can use chilli powder. Next ಇದು ಹಾಫು ನಿಂಬು ರಸನ ಹಾಕ್ಕೊತಿದ್ದೀನಿ. ಮುಂಚೆನೇ ಹಾಟ್ ವಾಟರ್ನ ಮಾಡಿಕೊಂಡು ಇಟ್ಕೊಂಡಿದ್ದೆ. ಸೊ ಇದಕ್ಕೆ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಯೂಸ್ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಇದು ಗ್ರೈಂಡ್ ಮಾಡಿದ ಮೇಲೆ ಈ ಥರ ಕ್ರೀಮಿ ಕ್ರೀಮಿಯಾಗಿ ಬರುತ್ತೆ ಇದು. ಸಿ, ಈ ಥರ ಕ್ರೀಮಿಯಾಗಿ ಬರುತ್ತೆ. ಸೊ ಪನ್ನೀರನ್ನ ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಖಾರದ ಪುಡಿ ಹಾಕಿ, ಹಾಗೆ ಸ್ವಲ್ಪ ಉಪ್ಪು ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಪನ್ನೀರಿಗೆಲ್ಲ ಹತ್ಕೋಬೇಕಲ್ಲ, ಆ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ನೀಟಾಗಿ ಹತ್ಕೋಬೇಕು ಅಂತಂದರೆ ಸ್ವಲ್ಪ ಆಯಿಲ್ನ ಮಿಕ್ಸ್ ಮಾಡಿಕೊಂಡ್ರೆ ಅದು ಎಲ್ಲ ಕ್ಯೂಬ್ಸ್ಗೂ ನೀಟಾಗಿ ಮಸಾಲ ಎಲ್ಲ ನೀಟಾಗಿ ಹತ್ಕೊಳ್ಳುತ್ತೆ. ಇವಾಗ ಒಂದು ಸ್ವಲ್ಪ ಆಯಿಲ್ ಹಾಕಿ ಇವಾಗ ಸ್ವಲ್ಪ ಪನ್ನೀರನ್ನ ಇನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಪನ್ನೀರ್ ಇವಾಗ ನೀಟಾಗಿ ಎಲ್ಲ ಫ್ರೈ ಆಗಿದೆ. ಇದು ಕಾಳನ್ನ ಏನು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೊತೀನಿ, ಫಸ್ಟ್ ಹಾಕೋತೀನಿ. ಇದು ಕಾಳನ್ನ ಮೊಳಕೆ ಕಟ್ಟಿಸಿ ಕೂಡ ಹಾಕೋಬೋದು. ಇವಾಗ ಚಾಪ್ ಮಾಡಿದ್ನಲ್ಲ ಎಲ್ಲ ವೆಜಿಟೇಬಲ್ಸ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದನ್ನು ಮಕ್ಕಳಿಗೆ ಯಾರು ತರಕಾರಿ ತಿನ್ನಲ್ವೋ ಅವರಿಗೆ ಮಾಡಿಕೊಡ್ಬೋದು. ಆದಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಆಗಿನೂ ಮಾಡ್ಕೋಬೋದು. ಎಲ್ಲ ವೆಜ್ಜಸ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ.
ಇದನ್ನು ನೀಟಾಗಿ ಎಲ್ಲ ವೆಜಿಟೇಬಲ್ಸ್ ಕೂಡ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಇವಾಗದು ಏನು ಕ್ರೀಮಿ ಥರ ವೈಟ್ ಸಾಸ್ ಥರ ಮಾಡ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದನ್ನು ನೀಟಾಗಿ ವೆಜಿಟೇಬಲ್ಸ್ಗೆಲ್ಲ ಹತ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಬೇಕು. ಅದೆಲ್ಲ ಮಿಕ್ಸ್ ಆದಮೇಲೆ ಪನ್ನೀರನ್ನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ಥರ ಮೇಲೆ ಹಾಕೋತಿದ್ದೀನಿ. ಒಂದು ಸ್ವಲ್ಪ ಏನು ಚಾಟ್ ಥರ ಇರಲಿ, ಸ್ವಲ್ಪ ಮಸಾಲ ಟೈಪ್ ಬೇಕು, ಕ್ರಿಸ್ಪಿಯಾಗಿ ಏನಾದರೂ ಬೇಕು ಅಂತಂದರೆ ಪಾಪಡ್ ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಕೋಬೋದು ನೀವು. ಪನ್ನೀರನ್ನ ಆ್ಯಡ್ ಮಾಡೋಕ್ಕಿಂತ ಮುಂಚೆ ಇದು taste ನೋಡಿಕೊಂಡು ನೀವು ಮೇಲೆ ಏನು ಬೇಕು, ಸಾಲ್ಟ್ ಬೇಕು ಅಥವಾ ಚಿಲ್ಲಿ ಪೌಡರ್ ಏನಾದರೂ ಬೇಕಾ, ಅದನ್ನು ಮಿಕ್ಸ್ ಮಾಡ್ಕೋಬೋದು. ಸೊ ಆಗ ಟೇಸ್ಟಿಯಾಗಿ Yummy ಯಾಗಿ vegetable salad ರೆಡಿಯಾಗಿದೆ.
ಸೊ ಇವಾಗ ಇದು ಯಾವ ಥರ ಇದೆ, ಏನು taste ಏನಾಗಿದೆ ಅಂತಂದು taste ಮಾಡ್ತಿದ್ದೀನಿ. ಸಿ ಸೀರಿಯಸ್ಲಿ ಚೆನ್ನಾಗಿದೆ, ನೀವೂ ಟ್ರೈ ಮಾಡಿ. ಚೀಸ್ ಪಾಸ್ತಾ ಥರ ತಿಂದಿರೋ ಫೀಲ್ ಆಗ್ತಿದೆ.
ವೆಜಿಟೇಬಲ್ ಸಲಾಡ್ನ ಟೇಸ್ಟಿಯಾಗಿ ಯಾವ ಥರ ಮಾಡೋದು ಅಂತಂದು ಹೇಳ್ಕೊಟ್ಟಿದ್ದೀನಿ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇದನ್ನು ನೀವು ಕೂಡ ಟ್ರೈ ಮಾಡಿ ಈ ರೆಸಿಪಿನ taste ಹೆಂಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.